ತಾಲೂಕು ಕಡಬ ಹೋಬಳಿ ಬೆಲವತ್ತ ಗ್ರಾಮ.
ಹ್ಞೂ
ಹಿಂಗೆ ನಮ್ಮ ಮಗುಗೆ ಹುಷಾರಿಲ್ಲ, ಅವನಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿಬಿಟ್ಟಿತ್ತು.
ಹ್ಞೂ
ದುರ್ಗಾದೇವಿಯ ಆರಾಧನೆ ಮಾಡ್ಕೊಂಡು ಆ ತಾಯಿ ಇದರಿಂದನ ಹೋಗಿ ಒಂದು ವಾರದಲ್ಲಿ ಹೋಗಿ ಚೆಕ್ ಮಾಡಿಸ್ತು, ಎಕ್ಸ್ರೇ ಮಾಡಿಸ್ತು.
ಹ್ಞೂ ಹ್ಞೂ ಹ್ಞೂ
ಹಣ ಇರಲಿಲ್ಲ, ಅದು ತುಂಬ ತೊಂದರೆ.
ಹ್ಞೂ
ಹೋಗಿ ಮಾಡಿಸ್ದೆ, ಪಾಸಿಟಿವ್ ಬಂತು.
ಹ್ಞೂ
ಇಲ್ಲಿ ದುರ್ಗಾದೇವಿ ತಾಯಿ ನಮ್ಮವ್ವ ನಾವು ಮಾಡ್ಕೊಂಡು ಉಳಿಸಿ ಉಳಿಸಿ ಕೊಟ್ಲು.
ಹ್ಞೂ
ಹಂಗೆ ನಮ್ಮ ಮಗುಗೂ ಯಾವುದೂ ಇದಿಲ್ದಂಗೆ ಕಾಪಾಡ್ರಿ ಆ ತಾಯಿಗೆ ಬಂದು ಆಗಾಗ್ಗೆ ನಾವು ಪೂಜೆ ಪುನಸ್ಕಾರ ಮಾಡ್ಕೊಂಡು.
ಹ್ಞೂ ನೀವು ಮ- ಹುಷಾರಿಲ್ಲ ಫಸ್ಟ್ ಏನಾಗಿತ್ತು?
ಅದು ಯೂರಿನ್ ವಾಪಸ್ ಹೋಗುತ್ತೆ ಅಂತ.
ಪಾಪ ಯೂರಿನ್ ವಾಪಸ್ ಹೋಗುತ್ತೆ ಅಂತ ಹೇಳಿದರು.
ಹ್ಞೂ.
ಆಮೇಲೆ ಇಲ್ಲಿ ಇಲ್ಲಿಗೆ ನೀವು ಅರ್ಕೆ ಮಾಡ್ಕೊಂಡ್ರಾ?
ಹಾಂ, ಇಲ್ಲಿ ಕರ್ಕೊಂಡು ಮರಕೆ ಮಾಡ್ಕೊಂಡ್ಮೇಲೆ
ಫಸ್ಟ್ ಅದೇ ಡಾಕ್ಟ್ರು ಮತ್ತೆ ಏನೂ ಇಲ್ಲ ಅಂತ ಹೇಳಿದ್ರು ಉಲ್ಟಾ.
ಹ್ಞೂ, ಏನೂ ಇಲ್ಲ, ಕಿಡ್ನಿ ಚೆನ್ನಾಗಿದೆ.
ಬೆಂಗಳೂರು ಹೋಯ್ತು, ಬೆಂಗಳೂರು ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಬಂದು
ಹ್ಞೂ
ಅಲ್ಲಿ ಪಾಸಿಟಿವ್ ಬಂತು ರಿಸಲ್ಟು.
ಹರಕೆ ಮಾಡೋ ಮೊದಲು ಹುಷಾ ಹಂಗೆ ತೊಂದರೆ ಆಗಿದೆ ಅಂತ ಹೇಳಿದರು.
ಹಾಂ,
ಹರಕೆ ಆದಮೇಲೆ ಹೋಗಿ ತೋರಿಸಿ ಮತ್ತೆ ಅವ್ರು ಏನಿಲ್ಲ ಅಂತ ಹೇಳಿದರು.
ಏನಿಲ್ಲ, ಕಿಡ್ನಿ ಚೆನ್ನಾಗಿದೆ, ಕಿಡ್ನಿ ಚೆನ್ನಾಗಿ ವರ್ಕ್ ಮಾಡ್ತಿದ್ದೇವೆ ಅಂತ ಹೇಳಿದ್ರಲ್ಲ.
ತಾವಾಗೆ ನೀವು ಇಲ್ಲಿ ಬಂದಿದ್ದಲ್ವಮ್ಮ?
ಹಾಂ, ಹೌದು.
ದೇವಸ್ಥಾನ ನಿಮ್ಗೆ ಯಾರು ಬಾ ಅಂತ ಕರೆದಿಲ್ಲ.
ಇಲ್ಲಿ ನಾವು ಫೇಸ್ಬುಕ್ಕಲ್ಲಿ ನೋಡಿ
ಇಲ್ಲ ಇಲ್ಲ.
ಹ್ಞೂ
ಇವ್ರು ನೋಡಿಬಿಟ್ಟು ನಾವು ನೋಡೋಣ ತಡ್ರಿ ಅಂತ ಅರ್ಕೆ ಮಾಡ್ಕೊಂಡು ದೇವರು ನೋಡೋಣ ತಾಯಿ ನಮ್ಮವ್ವ ಏನು ಮಾಡ್ತಾರೆ ಅಂತ ನೋಡ್ದು ಒಳ್ಳೇದಾಯಿತು.
ಹ್ಞೂ ಹ್ಞೂ ಹ್ಞೂ
ಬಂದು ತಾಯಿ ಅಮ್ಮನ ಸನ್ನಿಧಾನದಲ್ಲಿ ಬಂದಿರೋದಕ್ಕೆ ಅವಲಿಂದನೂ ಇಲ್ಲಿ ಹೋಗೋಕೆ ಮನಸ್ಸು ಬರ್ತಾ ಇಲ್ಲ, ಇಲ್ಲೇ ಇದ್ದೀವಿ.
ಹ್ಞೂ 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 ಏನು ಅನ್ಸುತ್ತಣ್ಣ ಇಲ್ಲಿ?
ಹ್ಞೂ, ಪರವಾಗಿಲ್ಲ.
ಭಾರಿ ತುಂಬ ಮನ್ಸಿಗೆ ತುಂಬ ಸಮಾಧಾನ ಐತೆ.
ಹಾಂ.
ಹ್ಞೂ ಹ್ಞೂ
ನನ್ನ ಮಗಂಗೂ ಒಂದು ಒಂದು ಪರಿಹಾರ ಮಾಡ್ಕೊಟ್ಬಿಟ್ರೆ.
ಹ್ಞೂ.